ಹಿಟ್ಟು ಬಿಸ್ಕೊಂಡು ಇದು ಆತು ನೋಡ್ರಿ. ಸದ್ಯಕ್ಕೆ ಸ್ವಲ್ಪ ಉದ್ದಿನ ಬೇಳೆ ಇದ್ದಿಲ್ಲ ಮನ್ಯಾಗ, ಇಲ್ಲೇ ಐತ್ರಿ ಕಿರಾಣಿ ಅಂಗಡಿ. ನಾಳೆಗೆ ಪಡ್ಡಿಗೆ ಹಾಕಿನಿ, ಚೂರು ಉದ್ದಿನ ಬೇಳೆ ಕಮ್ಮಿ ಬಿದ್ದಾವಮ್ಮ ಅಂತ ಅಂದಿದ್ವಿ, ಸ್ವಲ್ಪ ಕಮ್ಮಿ ಬಿದ್ದಾವ ಅಂತೇಳಿ ಇಲ್ಲೇ ಒಂದಿಷ್ಟು ಏನು ಮೈ ಕೈ ಆಕಾರ ನೋಡ್ರಿ ಪಿಲ್ಲೆ ಯಾವ ಥರ ಮಾಡ್ಕೊಂಡಾನ.
ಅಮ್ಮ ತಡಿ.
ಇಲ್ಲೇ ಅಂಗಡಿ ಐತೆ ನೋಡ್ರಿ ಕಿರಾಣಿ ಅಂಗಡಿ. ಹಂಗಾಗಿ ಇಲ್ಲಿ ಒಂಚೂರು ಉದ್ದಿನ ಬೇಳೆ ತೊಗೊಂಡು ಹೋದಾತಂತೆ ಬಂದು ನೋಡ್ರಿ. ಒಂಚೂರು ಚೂರು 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 ಕೆಲಸ ಮಾಡಾಕತ್ತೀನಿ ಈಗ. ಒಂಥರ ಏನೋ ಸ್ಟಾರ್ಟಿಂಗ್ ಅಲ್ರಿ, ನಮ್ಗೆ ಖುಷಿ ಆಗುತ್ತೆ, ಮಾಡೋರ್ಗೆ ಬೇಸರ ಆಗ್ತಿರ್ಬೋದು.
Mummy mummy
ಉದ್ದಿನ ಬೇಳೆ ತೊಗೊಂಬರ್ರಿ. ತೊಗೊಂಡು ನೋಡ್ರಿ ಸದ್ಯಕ್ಕೆ ಉದ್ದಿನ ಬೇಳೆ ಇಲ್ಲೇ ಐತ್ರಿ ಬಾಜುಕೆನೆ ಸದ್ಯಕ್ಕೆ ಹಿಟ್ಟಿನ ಗಿರಣಿ. ಸಿಂಧುನ್ ಕುಂದ್ರಿಸ್ ಬಂದೀನಿ ರೀ. ಹಿಟ್ಟು ಕಡೆಗೆ ತೊಗೊಂಡು ರೊಕ್ಕ ಕೊಟ್ಟು ನೋಡ್ರಿ. ಅಲ್ಲೇ ಗಿರಣಿ, ಇಲ್ಲೇ ಕಿರಾಣಿ ಅಂಗಡಿ, ದೂರ ಏನಿಲ್ಲ ನೋಡ್ರಿ.
happy
ಹೊರಗೆ ಬಿದ್ವಿ ಏನಾದರೂ ತರಕ ಮಾಡಕ್ಕೆ ಬಂದ್ವಿ ಅಂದ್ರೆ ಒಂದಕ್ಕೊಂದು ಇಲ್ಲಿ ಏನು ಸಿಗುತ್ತದ ಏನಿಲ್ಲ ಅಂತ ಗೊತ್ತಾಗುತ್ತಾ.
mummy
ನಾವು ಬರ್ಲಾರ್ದಾರ ಈಗೀಗ ಈಗೀಗ ಬರಾಕತ್ತೀವ್ರಿ, ಏನೋ ಅದೊಂಥರ ಖುಷಿ ನಮಗಂತ್ರನ.
mummy
ಏನಪ್ಪ
happy happy ನಂಗೆ ಕಿಂಡರ್ ಜಾಯ್ ಕೊಡ,
ಆ
ಕಿಂಡರ್ ಜಾಯ್.
ಈಗ ಏನಿಲ್ಲ, ಸೀದಾ ಮನೆಗೆ ಹೋಗೋದು ಈಗ. ಅದು ಇದು ಏನು ಕಿರ್ಕಿರಿ ಮಾಡೋದಿಲ್ಲ ಈಗ. ನಮ್ಮ ಸಿಂಧು ಮರಿ ಕೂತಾಳ ನೋಡ್ರಿ. ನಡ್ರಿ ನಡ್ರಿ, ನೀರು ಕುಡ್ದಿ? ಕುಡಿ ಮತ್ತ. ಗ್ಲಾಸ್ ಐತಿಲ್ಲ ನೋಡು. ಹಾಂ ತಗೋ, ಹೊಲ್ಸೈತಿ. ಮನೆಗೆ ಹೋಗ್ತೀವಲ್ಲ ಬಾಯ್ ಸದ್ಯ. ನಡ್ರಿ. ಏ ಕಾಲಾಗ ನೋಡ್ಕೊಂಬ ಪಿಲ್ಯ.
ಏ ಆ ಮಾಡು. ಏನದು? ಹಾ ಚೀಲ್ ಹರ್ದೈತೆ ಅಂತ ಅಂಟಿ, ಚೀಲ್ ಹರ್ದೈತೆ ಅಂತ. ನಾವ್ ಇಲ್ಲೇ ಇರುದು ಪಿಲ್ಯ, ಇಲ್ಲೇ ಇರ್ತಿ ಇಲ್ಲ? ಇರಂಬ.
ಹಾ ಅಷ್ಟೇ ಚಾಲು ಮಾಡು.
ಏ ಪಿಲ್ಯ, ನಾವ್ ಇಲ್ಲೇ ಇರುದು. ಆ ಓ ಪಿಲ್ಯ.
ಪಿಲ್ಯ ಇಡು, ಚೀಲ ಇಡು, ಚೀಲ ಇಡು. ಹಾ, ನಿಂದ್ರ ನಿಂದ್ರ, ನಾ ಹೇಳ್ತೇನೆ, ನಿಂದ್ರ. ಹ್ಮ್ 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 ನಿಂದ್ರ, ಬಾರವ.
ಕಟ್ ಮಾಡ್ಲಿ
ಇಲ್ಲೇ ತುಳುತ್ತಾ ತುಳುತ್ತಾ
ಆಂಟಿ?
ಕಟ್ ಮಾಡು. ನಾವು ಗಿರಣಿ ಬೀಸ್ಕೊಂಡ್ ಬಂದೀವಿ ರೀ. ಮಕ್ಕಳು ಗಲಾಟೆ ನಡದೈತಿ ಇಲ್ಲಿ. ಅಷ್ಟ್ರು ಇಲ್ಲೇ ಸೇರ್ಯಾರ ನೋಡ್ರಿ. ಅವು ಎರಡು ಗಂಡು ಹುಡುಗರು, ಇವ್ರು ಹೆಣ್ಣು ಹುಡುಗರು. ಏಯ್, ಹಂಗೆ ಮಾಡಬೇಡ್ರೆ, ಚೀರ್ಬೇಡ್ರೆ. ಒಟ್ಟ ನೀವು ಚೀರಿದ್ರಂದ್ರೆ ಆಂಟಿ ಬೈತಾರ ನೋಡು.
ಮಮ್ಮಿ
बॉल कुठे आपला?
ಹ್ಞೂ ಹ್ಞೂ
गले लागते बघ.
ಹ್ಞೂ
फक्त गले लागा लागलं नाही.
काय करा लागले? काय करा लागलं रे?
दोस्ती झाल्या, दोस्ती
गले लागा लागलं.
हा,
दोस्ती झाल्या, फ्रेंडशिप फ्रेंडशिप.
ए दम ಏನಪ್ಪು
गले लागा लागला ह्यानी.
गल्ले मला काय कळेना बाबा.
हा,
ओ, ಅದೇನು ಅರಿಬೇಡ್ರಿ, ಅವ್ರ ಓನರ್ ಅಂಟಿ ಬೈತಾರ.
गले पडा लागला. ओय मम्मी, ओय गले लागा लागला ह्यानी.
ಹಾ, ಓ म्हणजे तसा अर्थ काय आहे मला कळेना.
मला मारत नाही.
मग माहित नाही मला तर मला कसं कळणार आहे रे?
हम्म.
ಬಾದಾಮಿ ಕಾಯಿ ಹುಡುಗರಿಗೆ ಬಂಗಾರ ರೀ ಇಲ್ಲಿ ನಮಗಂತರೂ.
मम्मी ओय मम्मी, असं ग पडताय.
ಆ ಆ असं गळत पडायला लागले. ए गपरे, असं का करतो?
आणि काय
ए ಅಲ್ಲಿ ಹೋಗ್ಬೇಡ, ಬಿಸ್ಲಾಗ ಇಲ್ಲೇ ಕೂತಾಡ್ರಿ.
रोज असं मम्मी
छोटू बाकी
ಹ್ಞೂ
की पाठीमागं करत नाही. म्हणजे मारून दाखव, मारून दाखव करता बघ.
ಸುಮ್ ಕುಂದ್ರಿ. ಓ, ಎಲ್ಲರೂ ಇಲ್ಲಿ ಕಿತಾಪತಿ ಮಾಡಕತ್ರ ಅಂದ್ರೆ ಮ್ಯಾಗ ಕರ್ಕೊಂಡೋಕಿ ನೋಡ್ ನಾನು. ಏ ಓರ್ ಏತಗೋ ಏತಸ್ ಕೇಳ್ತಾವ.
इथंच खेळतो.
मग गप्प शांतपणे केळा.
या दोघांना बी होऊन गया मग मंकीला आहे दोघं.
ए अगं पिल्ल्या, तू असं करू नको.
कबड्डी कबड्डी कबड्डी
ए छोटी छोट रे.
कबड्डी. मम्मी ढकला होती.
ए मम्मी, छोटीला आणि दोघं मिळून मारते बघ.
हम्म
नाही मम्मी, नाही.
ते बहिणी आहे ना, तुमच्यापेक्षा लहान आहे ना ती.
कबड्डी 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 कबड्डी.
ಸುಮ್ ಕುಂದ್ರು, ಒದರಾಡ್ಬೇಡ್ರಿ. ಏ ಪಿಲ್ಯ, ಬಿಪಿನ್ ದಾದ आले तर मारते बघा, ते गेटचं बाहेरच टाकते बघा.
मी शिवात दिली की मारतो बाहेर मारतीला.
ए का रे, का शिव देतो?
हा बोसड्या.
ए श, कोण म्हणले? लई मारते बघा तुला असं केलं तर.
अजून
ए गप्पस, ते व्हिडिओ चालू येता. ए का तसं शिव देऊ नका, तुझ्या मम्मीला सांगणार आहे बघ, नाहीतर मीच एक फटकी देते बघ. कोण शिकले असं बोलायचा नेऊन सुजी. हो बोला.
माझ्या भावाचं बर्थडे आहे.
बरं, इथं ओनर अंकल तिथं खाली आहे बघा, हे घरचं ओनर तिथं खाली आहे.
तुम्हाला पण बोलवलंय त्यांनी.
बर बर, कुठं आहे?
तिथंच घरी.
कुठे घर तुमची?
मम्मी
तिथं मध्ये त्याला माहिती.
पिल्लूला माहिती आहे कधी?
मला पण माहित आहे.
आज संध्याकाळी सात आठ वाजता.
बर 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 बर, पाठवते. हां हां हां,
तू तू बी असे मम्मी.
ಹುಡುಗರು ಸಂಜೆ ಮಾಡಿ ಬರ್ತಡೆ ಅಂತ ಹೇಳಕತ್ತಾವ. ಹ್ಞೂ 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 ಹಾಂ, ಕೋನೆ ಯಾರದಾರ ಅವರು?
वेद्राच आहे. ವೇದು ವೇದು
ಯದು ಅವನ ಹೆಸ್ರು ಏನದ ಅಪ್ಪಿಂದು?
ವೇದು ವೇದು.
ಶೂಟಿಂಗ್ ಚಾಲೂ ಆದ್ರಿ.
ಕಬಡ್ಡಿ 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 ಕಬಡ್ಡಿ
ಏ ಇನ್ನ ಮಾಡತ್ತೇವ್ರಿ, ಈಗ ಚಾಲೂ ಆಗ್ಯದ, ಇನ್ನ ಪೂರಾ ಮಾಡಿ ಹಾಕಿಲ್ಲ. ಹಾ ಹಾ ರೀ,
ಕಬಡ್ಡಿ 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 ಕಬಡ್ಡಿ.
ನಮ್ಮ ಮನೆಗೆ ಮೊನ್ನೆ ಮಾದೇವಿ ಅಂಟೆ ಅಂತ ಬಂದಿರಲ್ರಿ ಅವರು, ಇವರು ಏರಿಯಾದೊಳಗೆ ಇದು ಮಾಡ್ತಾರೆ, ಕೆಲಸ ಮಾಡ್ತಾರೆ ಅಡುಗೆದು ಅದೆಲ್ಲ. ನೋಡ್ರಿ ಎಷ್ಟು ತಣ್ಣಗಂತ ಅನಸ್ತೈತಿ, ಆರಾಮಂತ ಅನಸ್ತದ ನೋಡ್ರಿ. ಇಲ್ಲ ಅಂತ ಕೂತ್ರ ಮೊನ್ನೆ ಮದ್ವೆ ಮಾಡಿ ಬಂದ್ಮ್ಯಾಗ ಇಲ್ಲೇ ಕುಂತಿದ್ವಿ ಎಷ್ಟೋತನ. ಈಗ ಹೋದ್ಮ್ಯಾಗ ಸ್ವಲ್ಪ ತಣ್ಣಗ ಚಕ ಮಾಡ್ತೀನಿ ರೀ. ಕಣ್ಣೊಂದು ಉರಿಯಕತ್ತಾವು ಎಲ್ಲ ಅವತಾರ ನೋಡ್ರಿ ಹೆಂಗಾಗೈತಿ, ಧೂಳು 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 ಧೂಳ. ಹಂಗಾಗಿ ಸ್ವಲ್ಪ ತಣ್ಣ ನೀರಲ್ಲಿ ಜಳಕ ಮಾಡಿದ್ರೆ ಫ್ರೆಶ್ ಅಂತ ಅನಸ್ತೈತಿ. ಅವ್ವ ಅದೆಲ್ಲ ಮ್ಯಾಗ ಅದಾರ.
ಮಮ್ಮಿ, ಇವ್ರು ಇಬ್ರು ಸೂತ್ ಹೊಡ್ಯಾಕತ್ತಾರ ನಮ್ಮನ್ನ.
ಓ ಏ ಗಪ್ಕೊಂಡ್ರೆ ಹಂಗೆ ಸುತ್ತೆಲ್ಲ ಹೊಡ್ಯಕ್ ಹೋಗ್ಬೇಡ. ಸ್ವಲ್ಪ ಇಲ್ಲಿ ಶಾರ್ಟ್ಸ್ ವೀಡಿಯೋಗಳು ತೊಗೊಂಡು ಮ್ಯಾಗ ಹೋಗ್ತೀನಿ ರೀ.
ನಿಂಬೆ ಹಣ್ಣು ನಮ್ದು, ಸಕ್ರೆ ನಿಮ್ದು, ನೀರ್ ನೀ ನೀರ್ ನಿಮ್ದು, ಗ್ಲಾಸ್ ನಿಮ್ದು.
ಹಂಗಾಗೈತ್ರಿ ಸದ್ಯಕ್ಕ.
ನಿಂಬೆ ಹಣ್ಣು ನಮ್ದು, ಸಕ್ರೆ ನಿಮ್ದು, ಗ್ಲಾಸ್ ನೀರು ನಿಮ್ದು.
ಪಾನ್ಕ ಮಾಡ್ಯಾಳ್ರಿ ಸದ್ಯಕ್ಕ. ಬಿಸಿಲಂತೂ ಒಂದ್ ಸೌಂಡ್ ರೆಮ್ ಅನ್ನಂಗ್ ಬಿಸಿಲು ಐತಿ. ಕೋಲ್ಡ್ ಆಗಿ ಮಸ್ತ್ ಆಗಿ ನಮ್ಮ ಖುಷ್ ಸೃಷ್ಟಿಯಕ್ಕ ಪಾನ್ಕ ಮಾಡ್ಯಾಳ್ರಿ.
ನಾ ಕುಡಿ ಅಂದಾಗ ಕುಡಿಬೇಕು.
ಶರ್ಬತ್ತ ಪಾನ್ಕ ಒಂದೊಂದ್ ಕಡೆ ಒಂದೊಂದ್ ತರ ಕರೀತಾರ, ನಿಂಬೆ ಹಣ್ಣಿನ ಶರ್ಬತ್ ಅಂತೇಳಿ. ಲಿಂಬೆ ಹಣ್ಣು ಅವ್ವ ಊರ್ಲಿಂತ ತಗೊಂಬಂದಾಳ್ರಿ. ಮತ್ತ್ ಸಕ್ರಿ ನೀರು ನಮ್ದ್ರಿ, ಮಾಡ್ದವ್ರು ಸೃಷ್ಟಿ ರೀ, ಕುಡಿಯೋರು ನಾವ್ ಇಸ್ ಮಂದಿರಿ. ಬರ್ರಿ ಎಲ್ಲಾರು ಪಾನ್ಕ ಕುಡಿಯಮ್ಮಿ ಬ್ಯಾಸ್ಗ್ಯಾಗ. ಸ್ವಲ್ಪ ತಣ್ಣಗ ಪಾನ್ಕ ಆದ್ರ ಆರಾಮ್ ಅಂತ ಅನಸ್ತೈತಿ ನೋಡ್ರಿ.
ಸಾಕಾ? ಸಾಕು, ಬರ್ಬರ್ ಜಗ್ಗು ಬ್ಯಾಡಿ. ಸಾಕಿಲ್ಲ ನನ್ ಜಗ್ತಿ.
ಹ್ಮ್ ಇವತ್ತ ಈಸಿಂದಾಗ ಇವ್ರು ಬಂದ್ ನಾಲ್ಕೈದು ದಿನ ಆತ, ನೀವ
ನಾನು ನೀ ಕುಡು
ನಾಲ್ಕು ದಿನ ಆತು,
ಆರು ದಿನ ಆಯ್ತು.
ಆರ್ ದಿನ. ಇವತ್ ಜರ ಸಮಾಧಾನ ಶಾಂತ ಮತ್ತ ಏನಂತೀರಿ ನಿವಾಂತ ಅನ್ಸೈತ್ ನೋಡ್ರಿ. ಬರೇ ಮುಂಜಾನೆದು ನಾಲ್ಕು ದಿನ ಗಡಿ ಬಿಡಿ ಗಡಿ ಬಿಡಿ ಅನ್ನಂಗ ಆಗ್ಬಿಟ್ಟಿತ್ತು.
ನಿಮ್ಮ ಮಮ್ಮಿ ಕಲಿಯಕನ್ ಕೇಳ.
ಇವತ್ತು ಆರಾಮ್ಸೆ ತಣ್ಣಗದಿ ನೋಡ್ರಿ.
ಏನು ಪಾನ್ಕ ಕುಡಿತಿ ಅಂಗಡಿ
ಅಲ್ಲೊಳಗೈತಡ್, ನಾವಿಬ್ರು ಕುಡಿತೀವಿ.
ಐತಂತಡಿ, ಅಲ್ಲಿ ಯಾಕೆ ಆಗ್ತಾ ಅಂತಡಿ ನಿನಗ. ಹಾ, ಆ ಕೋಗಿಲ ಯಾಕ ಯವ್ವ ಯವ್ವ ಅಂತಂದ್ರ ಯಾಕಂತ ಕೇಳು.
ಸುಮ್ ಕುಂದ್ರ ಚೋಟಿ ಅದಕ್ಕೆ.
ಇಲ್ಲಿ ಕೋಗಿಲ ಒದರ್ತೈತ್ರಿ ಸಿಟ್ಟಿಗೆ. ಏ ಸುಮ್ರೆ ಎದಕ್ಕೆ ಒದರ್ತಿ ಅಂದ್ರ ಒಂದ್ ತಟ್ಟಗೊತ್ತು ಗಪ್ಪಾಗತ್ರಿ. ಮತ್ತ ಆಮೇಲೆ ಯವ್ವ ಯವ್ವ ನೀರ್ಲಣ್ಣಿನ ಗಿಡ ಐತ್ ನೋಡ್ರಿ, ಅದು ಕುಕ್ಕಾಕ್ ಬರ್ತಾವು. ಒದ್ರುದ ಒದ್ರುದ ಹೊತ್ತೊಂಡನ ಪಾರಿವಾಳ ನವಿಲ, ನವಿಲಿಲ್ಲ ಇದು ನವಿಲೂ ಬರ್ತಾವ.
ಹ್ಮ್ ಹ್ಮ್ ಅಲ್ಲಿ ಮುಂದ ಬೋಳ ಐತಲ್ರ, ಅದು ಬರ್ತಾವ, ಗಿಡದಾಗ ಕುಂತಿರ್ತಾವ, ಹಾರಾಡ್ತಾವ. ನಾವಿಲ್ಲ ಬಾಳಿಲ್ಲ, ಇಟಿ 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 ಇಟ.
ಹ್ಮ್ ಹಿಡ್ಕೊ
ಮಳೆ ಬಂದ್ರ ಅನ್ಕೋರು ಜಗ್ಗಿ ಬಂದಿರ್ತಾವ.
ಯವ್ವ ಬರ್ರಿ, ಇವತ್ತ ಇರ್ತೀವಿ. ಮೊನ್ನೆ ಬಂದೀವಿ, ನಿನ್ನೆ ಅಡ್ಡಾಡೀವಿ, ಇವತ್ತು ಇರ್ತೀವಿ, ನಾಳೆಗೆ ಹೋಗ್ತೀವಿ. ದಿಲ ಚೋಟಿ ಹ್ಞೂ ಅಷ್ಟೇ ಕುಂದ್ರು. ಹ್ಞೂ
ಏನ ನಾಲ್ಕು ದಿನ ಇರ್ಯವ ಅಂದ್ರ ಕೇಳಕ್ ತಯಾರಿಲ್ರಿ. ಇವತ್ತ ತಯಾರ ನಿಂತಾರ ಅವರು.
ಗುರುಜಿ ಏ ಸುಮ್ಮ ಹಿಡ್ಕೋಬೇಕು, ನಾ ಹೇಳ್ದಂಗ ಹಿಡ್ಕೋ, ಎದ್ ನಿಂದ್ರು.
ನಾವ ಪ್ಲೀಸ್ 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 ಇರ್ರಿ, ಇವತ್ತೊಂದಿನ ಇರ್ರಿ ಅಂತ
ಹಿಡ್ಕೋ ಹಿಡ್ಕೋ, ಇದನ್ನ ಹಿಡ್ಕೋ, ತಲೆ ಮೇಲಿಂದ ಎರಡು ಕೈಲಿ ಹಿಡ್ಕೋ.
ಇವ್ರಿಗಂತ್ರು ಇವ್ರ ಯಜಮಾನ್ರಂಕರು ಇವ್ರ ನೊಟ್ಟ ಬಿಟ್ಟ ಇರೋದಿಲ್ರಿ.
ಗುರುಜಿ ನೀವು ಸುತ್ತ ಹಾಕ್ಬೇಕು ಹಂಗ.
ಯಾರ್ದ ದಿನ ಅಂತ ಹೋಗಿದ್ದಿ, ಐದ್ ದಿನ ಇರ್ತೇನು.
ಗುರುಜಿ ಗುರುಜಿ ಎಲ್ಲಡೆ ಬಂದೆ ಹಳ್ಳ ಕೊಳ್ಳ.
ಇಲ್ಲಿ ಹೋಗಾಗ ಸೂಜಿಯಾಗಿ ಏ ಬಲ್ಲಗ ಅದು ಹೇಳ್ತೀನಿ.
ಏ ಇತ್ತತ್ ಬಾ, ಇತ್ತತ್ ಬಾ.
ಇಲ್ಲಿ ಹೋಗಾಗ ಸೂಜಿಯಾಗ ಹೋಗಿರ್ತಿದ್ದೆ, ಅಲ್ಲಿ ಹೋಗೋಣ ಡಬ್ಬನ ಕೆನ್ನಿ ಅಂತನ್ರಿ. ಹಂಗ್ಯಾಕದ ಅರ್ಥ?
ಹ್ಮ್ ಹಳ್ಳ ಹಳ್ಳ ಬಾ ಮಳೆಯೋ.
ಅವನ್ನ ಕೇಳ್ಬೇಕು.
ಇಟ್ಕೋ ಇಟ್ಕೋ ಇಟ್ಕೋ.
ಮಚ್ಚುಡೋ ಮಚ್ಚುಡೋ.
ಸುಣ್ಣ ಕೊಡ್ತೀನಿ ಸುರಿ ಮಳೆಯೋ, ಬಣ್ಣ ಕೊಡ್ತೀನಿ ಬಾ ಮಳೆಯೋ ಬಾ ಮಳೆ.
ಹಾ,
ಹಳ್ಳ ಕೊಳ್ಳ ಹರದಡಿ ಬಾ ಮಳೆಗ ಮಳೆ. ಹಿಡ್ಕೊರಲೇ.
ಏನ್ ಬುರ್ಜಿ ಆಡಕತ್ತಾನ?
ಗುರುಜಿ ಗುರುಜಿ ಎಲ್ಲಡಿ ಬಂದಿ, ಹಳ್ಳ ಕೊಳ್ಳ ಹರದಡಿ ಬಂದಿ.
ಅದು ಕಾಲ್ ಮುರಿದ ಎತ್ತು ತೊಗೊಂಬರ್ತಾರಲ್ಲ,
ಬುರ್ಜಿ ಅಂದ್ರೆ ಬೇರೆ, ಅದು ಬೇರೆ.
ಆ ಯಾವಾಗ ಸಣ್ಣರ್ದ ನಾವ್ ಆಡ್ತಿದ್ದಿಲ್ಲ, ಮಣ್ಣಿಲೆ ಎತ್ತಿನ ಮಾಡಿ ಒಂದ್ ಕಾಲ್ ಮುರಿದು.
ಅದು ಮಣ್ಣದ ಮ್ಯಾಗ ಮಾಡ್ಸ್ಬೇಕ.
ಅದು ಮಣ್ಣೆತ್ನ ಹಬ್ಬ.
ಇದು ಬುರ್ಜಿ ಅಂದ್ರೆ ಹೆಂಗಿರುತ್ತೆ?
ಇದು ಮಳಿ ಬರ್ಲಿಕ್ಕಂದ್ರ ಮಾಡ್ತಾರ.
ಗುರ್ಜಿ ಅಂದ್ರೆ ಒಂದು ಹಂಚಿನ ಮ್ಯಾಗ ಇಟ್ಟು ಎಂಡಿ ಗುಳ್ಕವ್ನ ಮಾಡಿ ಆ ಗುಳ್ಕವ್ದಾಗ ಒಂದಿಟ್ಟು ಕರ್ಕಿ ಇಟ್ಟು
ಹಾ,
ಪಪ್ಪಿ ಇಡ್ತಾರ, ಪಪ್ಪಿ ಪಪ್ಪಿ ಇಡ್ತಾರ.
ಎಲ್ಲ ನಾವು ಮಾಡಿದ್ ನಾ ಹೇಳ್ತೀನಿ. ಕೊಪ್ಪಿ ನಿಂದಿರ್ತೈತೆ ಅದ್ರಾಗ ಅದು ಈ ಗುಳ್ಕವ್ದ ಎಂಡ್ಯಾಗ
ಎದ್ರಾಗ ಮಾರಟ್ಟ ಕಾಣಂಗ ಇದು ಮಾಡಿ ಎಂಡಿ ಇದನ್ನ ಕರ್ಲ್ ಬಡಿತಾರ. ಅದಕ್ಕ ರಾಡಿ ಇರ್ತಲ್ಲ, ರಾಡಿ ಬಡಿತಾರ, ಕರ್ಲ್ ಕರ್ಕಿ ಇಡ್ತಾರ.
ವಜ್ಜಾಗಂಗ
ಎಂಡಿ
ಅದು ಜಿಗಿಯಲ್ಲ ಅದು.
ನಿಮ್ಮೂರ ಮಾಡ್ತಾರ ಈಗ.
ಗುಳ್ಕವ್ ಮಾಡ್ತಿದ್ವಿ
ಹ್ಮ್ ಮನಿ ಮನಿಗೆ ಹೋಗ್ತಾರ ಅವ್ರೇನಾರ ನೀರ್ ತಗೋತಾರ ಅದ್ರ ಮ್ಯಾಗ.
ಈಗ ಮಾಡಿದ್ರಂದ್ರ ವಿಡಿಯೋ ಮಾಡಿ ಕಳಿಸ್ತಾನ ನಮ್ಮೆಲ್ಲಾ ಸ್ನೇಹಿತರಿಗೂ ತೋರ್ಸಮ್. ಒಂದೊಂದ್ ಕಡೆ ಒಂದೊಂದ್ ಕಡೆ ಒಂದೊಂದ್ ತರ ಆಚರಣೆ ಮಾಡ್ತಾರ್ರಿ.
ಮನ್ ಮಳಿ ಆಗ್ಲಾರ್ಕ ಮನ್ ಮಾಡಿದ್ ಹುಡುಗರು. ಮತ್ತೇನದ ಐದು ಹತ್ತು ಹತ್ತು ಇಪ್ಪತ್ತು ಮಂದಿ ರೊಕ್ಕ ಕೊಟ್ಟಿರ್ತಾರಲ್ಲ, ಅದನ್ನ ತಗೊಂಡು ಅಡ್ಗೆ ಮಾಡ್ತಾರ.
ಹ್ಮ್
ಹೌದಿಲ್ರಿ?
ನೋಡ್ರಿ. ಮಳಿ ಬರ್ಲಿಕ್ಕಂದ್ರ ಅದಕ್ಕ ಮಾಡೋ ಅರ್ಥ ಭಾಳ ಅದಾವ. ನಾವು ಸಣ್ಣರಿರಕಲೆ ಗೊಂಬನ್ ಜೋಳ ಅಂತ ಎತ್ತಿದ್ದೀವಿ ರೀ. ಗೊಂಬನ್ ಜೋಳ ಅಂದ್ರ ಒಂದು ಕಟ್ಗಿ ಗೊಂಬೆ ಇರ್ತಾವ್ರಿ, ಯಾರ ಮನ್ಯಾಗಾದ್ರೂ ಇರ್ತಾವೆ, ಮುತ್ಲಿರ್ತಾವ್ರಿ. ಆ ಮುತ್ಲ್ಯಾಗ ಕಟ್ಗಿ ಗೊಂಬೋಗ ಕರಿ ಅಂತ ಇರ್ತಾವ, ಇಳಕಲ್ ಸೀರೆ ಕರಿ ಉಡಿಸಿ ಗೊಂಬನ್ ಇಟ್ಕೊಂಡು ಗೊಂಬೆ ಎಲ್ಲ ಹೆಣ್ಣು ಹುಡುಗರಿ ನಮ್ಮ ಸ್ನೇಹ ಸಿಂಧು ಖುಷಿ ಹಂಗದಾರ, ಇನ್ನೂ ಇಷ್ಟಿದ್ದಂಗೆ ರೀ.
ಆ ಗೊಂಬನ್ ಹಿಡ್ಕೊಂಡು ಯಾರೊಬ್ರು ಹಿಂಗ್ ಹಿಡ್ಕೊಂಡು ಅದಕ್ಕೆ ಗೊಂಬ ಒಂದಿಟ್ಟಿಟ್ಟು ಹೂವು ಹಾಕಿ ಗೊಂಬನ್ ಜೋಳ ನೀಡ್ಬೇ ಗೊಂಬನ್ ಜೋಳ ನೀಡ್ಬೇ ಅಂತೇಳಿ ಐದು ದಿನ ಒಂಬತ್ತು ದಿನ ಹನ್ನೊಂದು ದಿನ ಜೋಳ ಎತ್ತಿ ಯಾರ್ದಾರ ಒಬ್ರು ಮನ್ಯಾಗ ಇಟ್ಟು ಅವಾಗ ಒಳ್ಳು ಒಣಕಿ ಜಗ್ರಿ ಕುಟ್ಟೋರು ಭಾಳ ಮಂದಿ ಒಂದು ಆರು ಏಳು ಸೇರು ಜೋಳ ಹಾಕಿದ್ದು. ದಿನ ಒಂದು ಏಳು ಇಪ್ಪತ್ತು ಮನೆ ಹೊಡೆದ್ರು ಇಸು ಇಸು ನೀಡ್ತಿದ್ರು ಜೋಳ ಹಳ್ಳಿ ಊರ್ ಕಡೆ. ಅವು ಜೋಳ ಏನೈತಿ ಒಂದಿನ ಕೆ ರ್ಯಾವಮ್ಮ ಅಂತಿದ್ರು ನಮ್ಮ ಊರಾಗ, ಬೆಲ್ಲದ ಸಂಗಮ್ಮ ರ್ಯಾವಮ್ಮ ನಮ್ಮಂಥವ್ರು ಓಸ್ರು ಹುಡ್ರು ಸಹಾಯ ಮಾಡ್ತಿದ್ವಿ, ಜೋಳ ಕುಟ್ಟಿ ಕೊಡ್ತಿದ್ರಿ. ಜೊ ಕುಟ್ಟಿದ ಜೋಳದ ಸಂಗಟಿ ಕುಟ್ಟಿದ ಜೋಳದ ಬಾನ ಅಂತಾರಲ್ರಿ, ಹಂಗತಿ ಜೋಳ ಕುಟ್ಟಿ ಕೊಡ್ತಿದ್ರು. ಕುಟ್ಟಿ ಕೊಟ್ಟಿಂದ ಮತ್ತೆ ಅಂತಾರನ್ನ ಮೂರ್ನಾಲ್ಕು ಮಂದಿ ಹಿರಿಯರ್ನ ಹಿಡ್ಕೊಂಡು ಜೋಳದ್ದು ಕಿಚಡಿ ಮಾಡ್ತಿದ್ರಿ. ಕಿಚಡಿ ಮಾಡಿ ಒಂದು ಕಿಲೋ ದೀಡ್ ಕಿಲೋ ಬೆಲ್ಲ ತಂದು ಬೆಲ್ಲದ ನೀರು ಮಾಡಿ ಅದು ಚಂಚಲ, ಇದು ಕಿಚಡಿ. ಕಿಚಡಿ ಚಂಚಲ ತಗೊಂಡು ತಲೆ ಮ್ಯಾಗ ಓಸು ಹುಡುಗರು ಕೂಡಿ ಹೊತ್ಕೊಂಡು ಹಳ್ಳಕ್ಕೆ ಹೋಗಿ ಹಳದಾಗ ಮತ್ತೆ ಗೊಂಬನ್ ಪೂಜೆ ಮಾಡಿ ಹಿಂಗತಿ ಬಾ ಮಳೆಯೇ ಬಾ ಮಳೆ ಬಣ್ಣ ಕೊಡ್ತೀನಿ ಬಾ ಮಳೆಯೋ ಸುಣ್ಣ ಕೊಡ್ತೀನಿ ಸುರಿ ಮಳೆಯೋ ಕಪಾಟ ಮುಳ್ಳಿ ಕಾರ್ ಮುಳ್ಳಿ ಅಂತ ಹುಡುಗರೆಲ್ಲ ಹಳದಾಗ ಓಡಾಡೋದ್ರಿ. ಉಸು ಕೈಲಿ ತೋಡಿ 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 ಕುತ್ತಿಗಟ್ಟೆ ಉಳೋತಾನ ನೆಲ ತೋಡೋದು. ಅದ್ರಾಗ ನಮ್ಮಂತಾರನ್ನ ಸಣ್ಣ ಹುಡುಗರ್ನ ಸಿಗಿಸ್ಬಿಡೋದು. ಮತ್ತೆ ಅವ್ರು ತಾವೇ ಎದ್ದು ಬಂದ್ರೆ ದೌಡ್ ಎದ್ದು ಬಂದ್ರೆ ಮಳೆ ಬರುತ್ತೆ ಅನ್ನೋದು, ದೌಡ್ ಎದ್ದು ಬರ್ಲಿಕ್ಕೆ ಮಳೆ ಲೇಟ್ ಆಗುತ್ತೆ ಅನ್ನೋದು. ಅಲ್ಲಿ ಹೋಗಿ ಮನೆಗೆ ಒಂದೊಂದು ಹುಡುಗರು ಗಂಗಾಳ ಒಯ್ತಿದ್ವಿ ಕಿಚಡಿ.
ನಂದಿನಿ ಸಿಸ್ಟರ್ ವಿಡಿಯೋ ಕಾಲ್ ಮಾಡತ್ತಾರ.
ಹೌದನ?
ಹ್ಮ್ ಅದು ಬೆಲ್ಲದ ಚಂಚಲ ಇರ್ತೈತ್ರಿ, ಕಿಚಡಿ ಬೆಲ್ಲದ ಚಂಚಲ ಹುಡ್ರು ಉಪ್ಪಡಿ. ಹಳ್ಳದ ದಂಡ್ಯಾಗ ದನ ಕಾಯಕ್ ಬರ್ತಿರ್ತಾರ ನೋಡ್ರಿ ಮುದುಕ್ರೆಲ್ಲ, ಅವರು ನಾವು ಎಲ್ಲರೂ ಕೂಡಿ ಅದನ್ನ ಕಿಚಡಿ ಉಂಡು ಮನೆಗೆ ಬರ್ತಿದ್ವಿ ರೀ.
ಅತ್ತ ಮಳ್ಳಿ ಮುಂದ್ರ
ಗೊಂಬೆ ಲಗ್ನ ಮಾಡ್ತಿದ್ವಿ. ಹೆಣ್ಣು ಹುಡ್ರು ಹೆಣ್ಣು ಹುಡ್ರು ಕೂಡಿಸಿ ಅಲ್ಲೇ ಅಂಬ್ರಿ ಹೂವು ಇರ್ತಿದ್ವು ರೀ. ಅಂಬ್ರಿ ಹೂವು, ಅಣ್ಣಿ ಹೂವು, ಗುರಳ್ ಹೂವು. ಹಳ್ಳಿ ಅಂತ ತೆಗದೇನ್ರಿ ಇವ್ರಿಗೆ ಅಂಬ್ರಿ ಹೂವು ಅಣ್ಣಿ ಹೂವು ಅಂದ್ರನ ಗೊತ್ತಿಲ್ಲ ಈಗಿನ ಮಕ್ಳಿಗೆ. ಅವನ್ನೆಲ್ಲ ಹರ್ಕೊಂಬಂದು ಅವಕ್ಕೆ ನಾವು ಸರ ಮಾಡಿ. ಈಗಾದ್ರೂ ಹಳ್ಳಿಯನರಿಗೆ ಗೊತ್ತ್ರಿ ಟಿಕ್ಕಿ ಹೂವು ಅಂತ ಇರ್ತಿದ್ವು. ಟಿಕ್ಕಿ ಹೂವು ಅಂದ್ರೆ ಮುಂದಿಷ್ಟು ಗುಂಡು ಉಂಡಕ ಗಂಟು ಇರ್ತೈತಿ, ಇಟ್ಟು ಇಟ್ಟ ಮುಂದೆ ಹೂವು ಇರ್ತೈತಿ. ಅದನ್ನ ಟಿಕ್ಕಿ ಸರ ಅಂತ ಎಣಿತಿದ್ದೀವಿ ನಾವು. ಹೆಣದ ಹೆಣದೆ ಅಂತ ಮದ್ವೆ ಮಾಡ ಮದುಮಗಳಿಗೆ ಹಿಂಗೆ ಕೊಳ್ಳಿ ಕಟ್ತಿದ್ವಿ.
ಅದ್ ಹಿಂಗ್ ಹೊಡಿತಿದ್ವಲ್ಲ ಹಿಂಗ ಅದ ಆಯೋ.
ಅಯ್ಯಲ್ಲ ಟಿಕ್ಕಿ ಟಿಕ್ಕಿ ಹೂವು ಅಂತೇಳಿ ನೀವು ನೋಡಿಲ್ಲ. ಹಂಗೆಲ್ಲ ಆಟ ಆಡೀವ್ರಿ. ಈಗ ಯಾರು ಆಡ್ತಾರ್ರಿ ಈಗ? ಈಗ ಏನಿಲ್ರಿ. ಮತ್ತೆ ಇರ್ಲಿಕ್ಕಂದ್ರ ಕತ್ತಿ ಲಗ್ನ ಮಾಡ್ತಾರ್ರಿ. ಮಳಿ ಆಗ್ಲಿಕ್ಕಂದ್ರ ಹಳ್ಳಿ ಊರ್ ಕಡೆ ಕೊಪ್ಪಿ ಲಗ್ನ ಮಾಡ್ತಾರ್ರಿ. ಗುರ್ಜಿ ಗುರ್ಜಿ ಆಡ್ತಾರ್ರಿ. ಅರ್ನಾಳ್ಗ್ಯಾಗ ನೀರ್ ಚೆಲ್ತಾರ್ರಿ. ಮತ್ ನಮ್ಮಂತ ಸಣ್ಣ ಹುಡ್ರಂಕರು ಹೇಳಿದ್ರ ಅಂತ ಜಗದ ಜಗ್ಗ ಮಾಡೀವ್ರಿ. ಏ ದೊಡ್ಡ ದೊಡ್ಡ ಎಂಟೆತ್ತಿನ ಒಕ್ಕಲಿಗರ ಮನ್ಯಾಗ ಅಂಕಣ ಇರ್ತಾವಲ್ರಿ, ಅಂಕಣದಾಗ ಉಚ್ಚಿ ತೆಗ್ಗ್ ಮಾಡಿರ್ತಾರ ಒಂದ್ ಇಟ್ಟೆ ಗಡಿಗೆ ಹಾಕಿ. ಅವರು ಮುಂಜಾನೆ ಎದ್ಗಳ ಉಚ್ಚಿ ತುಂಬ್ಕೊಂಡು ಹೋಗೋದು, ಅದು ಗಡಿಗೆ ಇಟ್ಟಿರ್ತಿದ್ರು ಮಣ್ಣಿಂದ. ಅದು ಮ ಎಂಡ್ ಎತ್ತಿ ಎಂಡ್ ಎತ್ತಿ ಹೊಡೆದ್ರು ಹೊಡಿತಿದ್ದಿಲ್ಲ, ಇಟ್ಟಿಡ್ದು ಅಮ್ಮಾಗಿರ್ತೈತ್ರಿ ಅದು. ಅದು ನಾವು ಅವ್ರ ಮನೆ ಮುಂದೆ ಹೋಗಿ ನಾವು ಹಿಂಗೆ ಒತ್ತೇನ್ರ ಮುಸುಗ್ ಹಾಕೊಂಡಿದ್ರಿ ಟವಲ್ ಇಲ್ಲಿ ಗೊತ್ತಿದ್ದರಿಗೆ ಗೊತ್ತಾಕಿತ್ತು. ಹಿಂಗೆ ತಾಯಿ ದೂರ್ಲಿಂದ ನಾವಿಲ್ಲಿ ಕರ್ಕೋರವ ವಸ್ತಿಗೆ ಬಂದೀವಿ ಒಂಚೇರಿ ನೀರು ಒಂದ್ ರೊಟ್ಟಿ ಕೊಡಮ್ಮ ಅಂತಿದ್ವಿ. ಅದು ಗೊತ್ತಾಕತ್ರಿ ಹಿರಿಯರಿಗೆ. ಅವ್ರ ಏನೈತಿ, ಎರಡು ಚೈಯ ಮಳೆ ಬರ್ಲಾಕ ಹುಡುಗರು ಬಂದಾವಂತೆ ಒಂದ್ ರೊಟ್ಟಿ ಎರಡು ಚರಿಗೆ ನೀರು ತಂದು ಆ ಗಡಿಗೆಗೆ ಹಾಕೋದ್ರಿ. ಬಂದು ಆ ರೊಟ್ಟಿ ಬಂದು ರೊಟ್ಟಿನ ಏನೈತಿ ಮತ್ತಿದ್ದು ಹುಡುಗರು ಕರ್ಕೊಂಡು ಹೊಸರು ಕೂಡಿ ಗುಡಿಯಾಗ ಹನುಮಂತೇವ್ರ ಗುಡಿಯಾಗ್ರಿ, ಮನೆಗೆ ಬರ್ತಿದ್ದಿಲ್ಲ, ಹನುಮಂತೇವ್ರ ಗುಡಿಯಾಗ ಕುಂತು ಊಟ ಮಾಡಿ ಆ ಉಚ್ಚಿ ಗಡಿಗ್ಯಾಗ ನೀರು ಹಾಕ್ಸ್ಕೊಂಡ್ ಬಂದಿರ್ತೀವಲ್ರಿ. ಗನ ಬೆರಿಕಿರ್ಬೇಕು ಅವ್ರು, ಬೇಯ್ತಿರ್ಬೇಕು. ಬೇಯ್ತಿರ್ಬೇಕಂದ್ರ ನಾವ್ ಯಾರ ಮನೆ ಮುಂದೆ ಹೋಗಿತಿದ್ದೀವಿ ಅಂದ್ರಿ, ಗೌಡ್ರು ಗಂಗಾವಕ್ಕ ಅಂತಿದ್ದಳ್ರಿ, ಗುರುಪದಪ್ಪಣ್ಣನ ಹೆಂಡ್ತಿ. ಈ ಸತಿ ಗೌಡಪ್ಪದ ನೋಡ್ರಿ ಅವ್ರ ಮಗ, ಅವ್ರ ಗನ ಒದ್ರಾಡಾಕ್ರಿ. ಅವ್ರ ಮನೆ ಮುಂದೆ ಹೋಗುದ್ ಬರ್ತಿದ್ವಿ ಆ ಉಚ್ಚಿ ಗಡಿಗಿನ ನಮ್ಮೂರಾಗ.
ನಿಮ್ಮೂರಾಗ. ಹ್ಮ್
ನಮ್ಮೂರಾಗನು ನೋಡ್ತಾರ ಈಗ ಎಲ್ಲಾರು.
ಹ್ಮ್.
ಆ ಗೌಡ್ರು ಗಂಗಾವಕ್ಕನ ಮನೆ ಮುಂದೆ ಹೋಗುದ್ ಬರ್ತಿದ್ವಿ. ಇರ್ಲಿಕ್ಕಂದ್ರ ಅತ್ತಿಕಾಯಿ ಶಾವಂತರಮ್ಮನ ಮನೆ ಮುಂದ, ಕೌದಿ ಲಕ್ಕಮ್ಮನ ಮನೆ ಮುಂದ ಆ ಗಡ್ಗಿ ಒಗದ್ ಬರ್ತಿದ್ವಿ. ಯಾವದ ಯಾವದ ಪಿಸಾಳಿ ತಂದು ಇಲ್ಲಿ ಒಗದಾತು, ಯಾವದದು ಮಾಂಗಿಡ ನುಗ್ಗು ಬೈಯರ್ರಿ ಅವ್ರು. ಹಂಗ ಅವ್ರು ಬೈಬೇಕಂತ್ರಿ, ನಾವು ಓಡಾಡೆ ಹೋಗ್ಬೇಕು ಅಂದ್ರ ಮಳಿ ಬರ್ತಂತ. ಹಿಂಗ ಹಿರಿಯರ್ ಆಗ್ತಿರ್ತಿದ್ವು ರೀ ಅವೆಲ್ಲ. ಏನ್ ಮಾಡ್ತೀರಿ ಅವೆಲ್ಲ ಈಗ ಯಾರು ಮಾಡ್ತಾರೆ? ಬಂದ್ರು ಅಷ್ಟೇ, ಬರ್ಲಿಕ್ಕೂ ಅಷ್ಟೇ ಅಂತಾರೆ. ಎಲ್ಲರಿಗೂ ಧನ್ಯವಾದ.